ಶಿವು ಧರಣಿಯನ್ನು ತಾನೇ ನೋಡಿಕೊಳ್ಳುವುದಾಗಿ ಹೇಳಿದ್ದ. ಹಾಗಾಗಿ ಎಲ್ಲರೂ ಮನೆಗೆ ಹೊರಟಿದ್ದರು. ಎಲ್ಲರೂ ಹೊರಟ ಮೇಲೆ ಜೋಡಿಗಳಿಗೆ ಸಮಯ ಸಿಕ್ಕಿತ್ತು. ಎಲ್ಲ ಖಾಲಿಯಾದ ಮೇಲೆ ತನ್ನ ಹಿಂದೆ ಇದ್ದ ಕಾಲ್ಗೆಜ್ಜೆ ಮುಂದೆ ಚಾಚಿ, ನನ್ನನ್ನು ಕ್ಷಮಿಸಿ ಪ್ರೊಫೆಸರ್, ನಿಮ್ಮ ಪ್ರೀತಿಯ ಉಡುಗೊರೆಯನ್ನ ನನ್ನ ಕೈಯಲ್ಲಿ ನೋಡಿಕೊಳ್ಳಲು ಆಗಲಿಲ್ಲ ಅಂತ ನೀಡಿದ್ದಳು. ಅವಳ ಕೈಯಿಂದ ಗೆಜ್ಜೆ ಪಡೆದು ಒಂದು ಕಿತ್ತು ಎರಡು ಭಾಗವಾಗಿತ್ತು. ಧರಣಿ ಮುಖ ನೋಡುತ್ತಾ ಗಿಲ್ಟಿಯಿಂದ ಕುಗ್ಗಿದ್ದರೆ ಶಿವು ನಗುತ್ತಾ, ಇದಕ್ಕೆಲ್ಲ ಇಷ್ಟೊಂದು ಯೋಚನೆ ಮಾಡ್ತಾರಾ? ಮುಖ ನೋಡು ಹೇಗಾಗಿದೆ, ನನಗೇನು ಬೇಜಾರಾಗಿಲ್ಲ. ನೀನು ಹೀಗೆ ಬೇಜಾರಲ್ಲಿ ಮುಖ ಸಪ್ಪಗೆ ಮಾಡ್ಕೊಂಡಿದ್ರೆ ನನಗೆ ನಿಜ ಬೇಜಾರಾಗ್ತದೆ. ನೀನು ಹೀಗಿರಬೇಡ, ಕಾಲು ಹುಷಾರಾದ ಮೇಲೆ ಮತ್ತೊಂದು ಜೊತೆ ತಂದುಕೊಡ್ತೀನಿ. ನೀನು ನಗ್ನಗ್ತಾ ಮಾತಾಡ್ತಾ ಇರಬೇಕು. ಪ್ರತಿ ಮಾತಿಗೊಂದ್ಸಾರಿ ಕೃಷ್ಣನ್ನ ನೆನ್ಕೋತಾ ಇರಬೇಕು. ಹೋಗೋ ಬರೋರ ಬಗ್ಗೆ ಎಲ್ಲ ಕಮೆಂಟ್ರಿ ಕೊಡ್ತಾ ಇರಬೇಕು. ಆವಾಗಲೇ ನಮ್ಮ ಲೇಡಿ ಬಾಂಡ್ಗೆ ಮೀನಿಂಗ್ ಅಂತ ಅವಳ ಗಲ್ಲಕ್ಕೆ ಬೆರಳಿಟ್ಟು ಮೇಲೆತ್ತಿದರೆ ಧರಣಿ ಕಣ್ಣಲ್ಲೇ ಆಗಲೇ ನೀರು ಕಾದು ನಿಂತಿದ್ದವು. ಅಯ್ಯೋ ಹುಚ್ಚಿ, ಗೆಜ್ಜೆಗೆಲ್ಲ ಅಳ್ತಾರಾ? ನಿನಗೆ ಇಷ್ಟ ಅಂತ ಅಂದರೆ ಹೇಳು ಸರಿ, ಅಂಥದ್ದೇ ಇನ್ನೂ ಮೂರು ಜೊತೆ ಬೇಕಾದರೂ ತಗೊಡ್ತೀನಿ. ಆದರೆ ನೀನು ಈ ರೀತಿ ಕಾವೇರಿನ ಕರಿಬೇಡಮ್ಮ, ಮೊದಲೇ ನಮಗೆ ಕಾವೇರಿ ಅಂದರೆ ಪ್ರಾಣ ಅಂತ ತುಂಟತನದಿಂದ ಹೇಳಿದ. ಧರಣಿ ಸಣ್ಣಗೆ ನಕ್ಕಿದ್ದಳು. ಶಿವು ಏನೋ ಸಾಧಿಸಿದ ಖುಷಿಯಲ್ಲಿ ಎದೆ ಮೇಲೆ ಕೈಯಿಟ್ಟು, ಸದ್ಯ ನಕ್ಬಿಟ್ಲು ನಮ್ಮ ಮಹಾರಾಣಿ, ಇವಾಗ ಸಮಾಧಾನ ಆಯಿತು ಅಂದರೆ ಸಾಕು ಪ್ರೊಫೆಸರ್, ಇಷ್ಟೊಂದು ಓವರಾಗಿ ಬಿಲ್ಡಪ್ ಕೊಡಬೇಡಿ, ಕೇಳೋಕೆ ಪ್ರಪಂಚದಲ್ಲಿರೋದು ಕೆಟ್ಟ ಜೋಕ್ ಅಂತ ಅನ್ಸುತ್ತೆ ಅಂದ್ಲು ಹೊಟ್ಟೆ ಹಿಡಿದು ನಗುತ್ತಾ. ಸ್ವಲ್ಪ ಮುಖ ಕಪ್ಪಗಿದ್ದರೂ ಧರಣಿಯ ಚಂದಕ್ಕೆ ಸೋತಿದ್ದ ಶಿವು. ಅವಳ ನಗುವಿಗಂತೂ ಶಿವು ದಾಸನಾಗಿದ್ದ. ಅವಳ ಕೈ ಹಿಡಿದು ಮುತ್ತಿಟ್ಟಿದ್ದ. ಧರಣಿ ನಗು ಅಲ್ಲಿಗೆ ಬ್ರೇಕ್ ಬಿದ್ದಿತ್ತು. ಅವನನ್ನು ನೋಡಿದರೆ ಅವನ ಕಣ್ಣು ಸಣ್ಣಗೆ ಮಾಡಿ, ನಿಜ ಹೇಳು ಧರಣಿ, ನಾನು ಕೊಟ್ಟಿದ್ದ ಗೆಜ್ಜೆ ಮುರಿದಿದ್ದಕ್ಕೆ ಇಷ್ಟೊಂದು ಬೇಜಾರಾಗಿದ್ಯಾ? ಆ ಗೆಜ್ಜೆ ಇಷ್ಟ ಆಯ್ತಾ, ಇಲ್ಲ ನಾನು ಅಂದ ಅವಳ ಕಡೆ ನೋಡಿದ್ದ. ಧರಣಿ ತುಂಬ ಕಾಡಿಸಿದ್ದಳು, ಅದಕ್ಕೆ ಹೀಗೆ ಕೇಳ್ತಿದ್ದಾನೆ ಅಂತ ಗೊತ್ತಿತ್ತು ಧರಣಿಗೆ. ಯಾಕೆ ಈ ಪ್ರಶ್ನೆ ಸರ್ ಅಂದ್ಲು ಚುಡಾಯಿಸುತ್ತಾ. ಯಾಕೆ ಈ ಪ್ರೊಫೆಸರ್ ಅಂತ ಕರೆಯೋದು ನನ್ನ? ಯಾಕೆ ಮೊದಲಿನ ಥರ ಶಿವು ಸರ್ ಅಂತ ನನ್ನನ್ನು ಕರೆಯಲ್ಲ? ನಿನಗೆ ನಾನು ಇಷ್ಟ ಆಗಲಿಲ್ವಾ ಅಂತ ಸ್ವಲ್ಪ ನಿರಾಸೆಯಿಂದಲೇ ಕೇಳಿದ್ದ. ಧರಣಿ ಜೋರಾಗಿ ನಗುತ್ತಾ, ಸರ್ ಪ್ರೊಫೆಸರ್ ಅಂದರೆ ನನಗೆ ನೀವು ಇಷ್ಟ ಇಲ್ಲ ಅಂತಾನಾ? ಅದ್ಯಾವಾಗಿಂದ ಅಂದ್ಲು. ಅವಳ ಮಾತುಗಳೇ ಹಾಗೆ, ಅದೆಷ್ಟೇ ಪ್ರೀತಿ ಇದ್ದರೂ ಅದು ತುಂಟತನದಿಂದಲೇ ಹೊರಬರುತ್ತಿತ್ತು. ಅವಳ ಮಾತಿಗೆ ಶಿವು ಕಣ್ಣುಗಳು ಅರಳಿದ್ದವು. ಹಾಗಿದ್ರೆ ನೀನು ನನಗೆ ಇಂಪ್ರೆಸ್ ಆದೆ ಅಂತಾನಾ? ನಿನ್ನ ಕನಸಿನ ಕೃಷ್ಣ ನಾನೇನಾ ಅಂದ ತುಂಬ ಖುಷಿ ಪಡುತ್ತಾ. ಧರಣಿ ಮನಸ್ಸಲ್ಲಿ, ನೀವಲ್ಲದೆ ಈ ಬಾಳಿನಲ್ಲಿ ಕೃಷ್ಣ ಮತ್ಯಾರಾಗೋಕೆ ಸಾಧ್ಯ ಹೇಳಿ? ನೀವೇ ನನ್ನ ಕೃಷ್ಣ. ಭಗವಾನ್ ಶ್ರೀಕೃಷ್ಣ ನಮಗಾಗಿ ಕೊಟ್ಟಿರುವಂಥ ಅಮೂಲ್ಯ ರತ್ನ ಅಂದುಕೊಂಡರೂ ಮುಖದಲ್ಲಿ ಯಾವುದೇ ಭಾವನೆ ತೋರಿಸದೆ, ಅಯ್ಯೋ ಕೃಷ್ಣ, ನಾನು ಯಾವಾಗ ಹಾಗೆ ಹೇಳಿದೆ? ಏನು ಹೇಳಿದ್ರೂ ತಪ್ಪಾಗಿ ತಿಳ್ಕೊತೀರಪ್ಪ. ನಾನು ನಿಮಗೆ ಇಂಪ್ರೆಸ್ ಆದೆ, ನೀವು ನನ್ನ ಕನಸಿನ ಕೃಷ್ಣ ಅಂತ ಯಾವಾಗಲಾದರೂ ಹೇಳಿದ್ನಾ? ನಾನು ಹೇಳಿದ ಹಾಗಲ್ಲ. ಪ್ರೊಫೆಸರ್ ಅಂತ ಕರೆಯೋದು ಕೂಡ ಒಂಥರ ಪ್ರೀತಿ ಅಂತ ಅಷ್ಟೇ. ಆದರೆ ನಾನು ನನ್ನ ಬದುಕಲ್ಲಿ ಬರೋ ಕೃಷ್ಣನ ಯಾವಾಗಲೂ ಪ್ರೊಫೆಸರ್ ಶಿವು ಸರ್ ಅಂತೆಲ್ಲ ಕರೆಯಲ್ಲ. ನಾನು ನನ್ನ ಕನಸಲ್ಲಿ ಬರೋ ಕನಸಿನ ಕೃಷ್ಣನ ಕನ್ನ ಅಂತ ಕರೆಯೋದು, ಪ್ರೊಫೆಸರ್ ಅಂತ ಅಲ್ಲ ಅಂದ್ಲು ಹೊಸ ನಗುತ್ತಾ.
ಶಿವು ಕಣ್ಣಲ್ಲಿ ಆಗಲೇ ಮೂಡಿದ್ದ ಪ್ರೀತಿಯ ಬೆಳಕು ತಟ್ಟನೆ ಮಾಯವಾದರೆ ಅವನ ಒದ್ದಾಟವನ್ನು ಓರೆಗಣ್ಣಲ್ಲೇ ನೋಡುತ್ತಾ ತುಟಿಯೊಳಗೆ ನಗುವನ್ನು ಮುಚ್ಚಿಟ್ಟಿದ್ದಳು ನಮ್ಮ ಕಳ್ಳಿ. ಶಿವು ಮೌನವಾಗಿದ್ದರೆ ಧರಣಿ ಮೌನ ಮುರಿದು ಪ್ರೊಫೆಸರ್, ನನಗೆ ನೀರು ಬೇಕು ಅಂದ್ಲು. ಅಲ್ಲೇ ಇದ್ದ ನೀರು ತಂದು ಬಾಯಿಯ ಮುಂದೆ ಹಿಡಿದ ಧರಣಿ ಕೈ ಮುಂದೆ ನೀಡಿ ಕುಡಿ ನಾನೇ ಕುಡಿತೀನಿ ಅಂದ್ಲು. ಇಲ್ಲ, ನೀನು ರೆಸ್ಟ್ ಮಾಡಬೇಕು, ನಾನು ಕುಡಿಸ್ತೀನಿ ಅಂದಿದ್ದ ಪ್ರೀತಿಯಿಂದ ಶಿವು ಸರ್. ಪ್ರೊಫೆಸರ್, ನನಗೆ ಏಟಾಗಿರೋದು ಕೈಗಲ್ಲ ಕಾಲ್ಗೆ, ಕೊಡಿ ಅಂತ ಗ್ಲಾಸ್ ಪಡೆದರೆ ಶಿವು ಕೋಪ ಜಾಸ್ತಿ ಆಗಿ ಕಪ್ ಅವಳ ಕೈಗೆ ನೀಡಿ ವಾರ್ಡ್ನ ಕಿಟಕಿಯ ಬಳಿಗೆ ಹೋಗಿ ಆಚೆ ಸುಮ್ಮನೆ ನೋಡುತ್ತಾ ನಿಂತುಬಿಟ್ಟ. ನೀರು ಬೇಕಿದ್ದರೆ ತಾನೇ ಕುಡಿಯೋದು, ಅವಳಿಗೆ ಬೇಕಾಗೇ ಇರಲಿಲ್ಲ. ಹಾಗಾಗಿ ಲೋಟದಲ್ಲಿದ್ದ ನೀರು ಒಂದು ಗುಟುಕು ಕುಡಿಯದೆ ಅಲ್ಲೇ ಪಕ್ಕದಲ್ಲಿದ್ದ ಟೇಬಲ್ ಮೇಲಿಟ್ಟು ಶಿವುವನ್ನು ಕೆಣಕುವುದಾದರೂ ಹೇಗೆ ಅಂತ ಯೋಚಿಸಿದ್ಲು. ಅಷ್ಟರಲ್ಲಿ ಅಮ್ಮಾ ಎಂದು ಕೂಗಿದಳು. ತನ್ನ ಸಿಟ್ಟಿಂದ ಮುಖ ಸಿಂಡರಿಸಿಕೊಂಡಿದ್ದ ಶಿವು ಓಡಿ ಬಂದಿದ್ದ. ಮುಖ ತುಂಬ ಗಾಬರಿಯಿಂದಾಗಿತ್ತು. ಏನಾಯ್ತು ಗುಬ್ಬಿ, ಡಾಕ್ಟರ್ನ ಕರೀಲಾ, ನೋವಾಗ್ತಿದೆಯಾ, ಏನಾಯ್ತು ಅಂತ ಸಾಲು ಸಾಲು ಪ್ರಶ್ನೆಗಳಿಂದ ಧರಣಿಯ ಕಾಲುಗಳನ್ನಿಡಿದು ನೋಡಿದರೆ ಧರಣಿ ಬಸಕ್ಕನೆ ನಕ್ಕಿದ್ದಳು. ಮತ್ತೆ ಶಿವು ಸಿಟ್ಟು ಹೆಚ್ಚಿತ್ತು. ತುಂಬ ಸಿಟ್ಟು ಬಂದರೆ ಶಿವು ಮೌನಿಯಾಗಿ ಬಿಟ್ಟು ಬಿಡುತ್ತಾನೆ. ಪ್ಲೀಸ್ ಧರಣಿ, ಇಷ್ಟು ನೋವಲ್ಲೂ ಮತ್ತೆ ಮತ್ತೆ ತುಂಟಾಟ ಆಡಬೇಡ, ನನಗೆ ಸಹಿಸಿಕೊಳ್ಳೋದೇ ಕಷ್ಟ ಆಗುತ್ತೆ ಅಂತ ಆಚೆ ಹೊರಟರೆ ಶಿವು ಕೈ ಹಿಡಿದ ಧರಣಿ ನಿಲ್ಲಿಸಿದ್ದಳು. ಹಿಂದೆ ತಿರುಗದೆ ಏನು ಅಂದ ಶಿವು. ಹೊಟ್ಟೆ ಹಸಿವು ಅಂದ್ಲು ಧರಣಿ. ಆವಾಗ ತಿಳಿದಿತ್ತು ಧರಣಿ ಮಧ್ಯಾಹ್ನ ಕೂಡ ಏನೂ ತಿಂದಿಲ್ಲ ಅಂತ. ಬೇಗ ಹೋಗಿ ಊಟ ಕಟ್ಟಿಸಿಕೊಂಡು ಬಂದವ ಊಟದ ಪಾರ್ಸಲ್ ತಂದು ಅವಳ ಮುಂದೆ ಚಾಚಿದ್ದ. ನೀವೇ ತಿನ್ನಿಸ್ಬೋದಲ್ಲ ಅಂದ್ಲು ಧರಣಿ ಕೆಣಕುತ್ತಾ. ನೀನೇ ತಾನೇ ಹೇಳಿದ್ದು ನಿನಗೆ ಏಟಾಗಿರೋದು ಕೈಗಲ್ಲ ಕಾಲಿಗೆ ಅಂತ ಅಂದ ಮುನಿಸಿನಲ್ಲಿ. ಹೌದು, ಆದರೆ ಇಲ್ಲಿ ನೋಡಿ ಅಂದ್ಲು ಬಲಕೈಯನ್ನು ಮೇಲೆತ್ತುತ್ತಾ. ಬಲಗೈಯಲ್ಲಿ ಚುಚ್ಚಿದ್ದ ಸಲೈನ್ ಸೂಜಿ ಕಂಡು ಅವನ ಬಳಿ ಬಂದು ಕುಳಿತವನು ಊಟವನ್ನು ತುತ್ತು ಮಾಡಿ ತಿನ್ನಿಸುತ್ತಿದ್ದರೆ ಮುಖದ ಮೇಲೆ ಸಣ್ಣ ನಗುವೂ ಕಾಣದ ಪ್ರೊಫೆಸರ್. ಅವನನ್ನು ಕಂಡು ಧರಣಿಗೆ ಯಾಕೋ ಮುನಿಸು ಬಂದಂತನಿಸಿತ್ತು. ಏನೇ ಹೇಳಿ ಪ್ರೊಫೆಸರ್, ಪ್ರೀತಿಯಿಂದ ಅಡುಗೆ ಮಾಡಿಲ್ಲ ಅಂದರೆ, ಊಟ ತಿನ್ನಿಸಿಲ್ಲ ಅಂದರೆ ಯಾಕೋ ಊಟ ರುಚಿನೇ ಅನಿಸಲ್ಲ, ತುಂಬ ರುಚಿ ಕಮ್ಮಿ ಇರುತ್ತೆ ಅಂದ್ಲು. ಶಿವು ಓರೆಗಣ್ಣಿನಲ್ಲಿ ಚುರುಕಾಗಿ ನೋಡಿದ ಅವಳನ್ನು. ಸಣ್ಣದಾಗಿ ನಗಬಾರ್ದಾ ಅಂದ್ಲು ಶಿವು ಹತ್ರ ನೋಡಿ. ಶಿವು ಮಾತ್ರ ಸುಮ್ಮನೆ ಊಟ ತಿನ್ನಿ ಮುಖ ಸೀಟಿ ವಾಶ್ರೂಮ್ಗೆ ಹೋಗಲು ಸಹಾಯ ಮಾಡಿ ನಂತರ ಕರೆತಂದು ಅದೇ ಬೆಡ್ ಮೇಲೆ ತಂದು ನೀಟಾಗಿ ಮಲಗಿಸಿ ಹೊದಿಕೆ ಹೊದಿಸಿ ಇವಾಗ ಮಲಗು ಅಂತ ಹೇಳಿ ಆಚೆ ಹೊರಟರೆ ಧರಣಿ ಪ್ರೊಫೆಸರ್ ನಾನು ಮಲಗಲ್ಲ ಅಂದ್ಲು. ಇದೊಳ್ಳೆ ಕಥೆಯಾಯ್ತಲ್ಲ ಅನ್ನಿಸಿತು ಶಿವುಗೆ. ಏನು ಮಾಡ್ತೀಯಾ ಅಂತ ಕೇಳೋಕೆ ಹಿಂದೆ ತಿರುಗುವಷ್ಟರಲ್ಲಿ ಎದ್ದು ಕೂರಲು ಹೋಗಿದ್ದ ಧರಣಿ ಮತ್ತೆ ಅಮ್ಮಾ ಎಂದು ಕಿರಿಚಿದ್ದಳು. ಶಿವು ನಾಟಕ ಎಂದುಕೊಂಡ. ಆದರೆ ಹಿಂದೆ ತಿರುಗುವಷ್ಟರಲ್ಲಿ ಅವಳ ಕಣ್ಣಿಂದ ಜಾರಿದ್ದ ನೀರುಗಳು ಹೇಳಿದ್ದವು ಅವಳಿಗೆ ನೋವಾಗಿದೆ ಎಂದು. ಅವನಿಗೆ ಅದು ಭಾಸವಾಗಿತ್ತು. ನಿಜ ನೋವಾಯ್ತಾ ಎಂದು ಅವಳ ಭುಜ ಹಿಡಿದ. ಹ್ಞೂ ಎಂದು ತಲೆ ಆಡಿಸಿದ್ದಳು.
ನೋವು ಮರೆಯಲು ಅವನನ್ನು ಬಿಗಿಯಾಗಿ ತಬ್ಬಿ ಹಿಡಿದಿದ್ದಳು. ನೋಡು ಎಲ್ಲ ತಮಾಷೆ ನಿನಗೆ. ನಾನಿಲ್ವಾ ಇಲ್ಲಿ? ನನ್ನ ಕರಿಬೇಕು ಅಂತ ಗೊತ್ತಾಗಲ್ವಾ? ಏನೇನೋ ಮಾಡ್ಕೋತೀಯ ಇನ್ನು ಚಿಕ್ಕ ಮಗು ಥರ. ಏನಾದರೂ ಆದರೆ ಏನು ಮಾಡೋದು? ನನ್ನನ್ನು ಕರಿಬೇಕು ಅಂತ ಗೊತ್ತಾಗ್ತಿರ್ಲಿಲ್ವಾ ಅಂತ ಹೇಳುತ್ತಿದ್ದ ಅವನ ಕಂಠದಲ್ಲಿಯೂ ದುಃಖ ಉಮ್ಮಳಿಸುತ್ತಿತ್ತು. ಅವನ ಮಾತಿಗೆ ಧರಣಿ ಇನ್ನೂ ಬಿಗಿಯಾಗಿ ಅವನನ್ನು ತಬ್ಬಿ ಹಿಡಿದಿದ್ದಳು. ಅವಳ ಹಿಡಿತವೇ ಅವನಿಗೆ ಹೇಳುತ್ತಿತ್ತು ಅವಳಿಗೆ ಎಷ್ಟು ನೋವಾಗುತ್ತಿದೆ ಎಂದು. ಡಾಕ್ಟರ್ನ ಕರೀಲಾ ಎಂದ ಅವಳನ್ನು. ಅವಳು ಬೇಡ ಎಂದಳು. ಮತ್ತೆ? ಏನಾಗ್ತಿದೆ ಅಂತನಾದರೂ ಹೇಳು ಎಂದ. ಅವಳು ಮಂಡಿ ತುಂಬ ನೋವುತ್ತಿದೆ ಅಂತ ದುಃಖದಲ್ಲೇ ಹೇಳಿದ್ಲು. ಶಿವು ಅವಳಿಂದ ಬಿಡಿಸಿಕೊಂಡು ಇರು ಬರ್ತೀನಿ ಎಂದು ಆಚೆ ಹೋದವನು ನರ್ಸ್ ಜೊತೆಗೆ ಬಂದಿದ್ದ. ಬಂದಿದ್ದ ನರ್ಸ್ ಧರಣಿ ಮಂಡಿಯನ್ನು ನೋಡಿ, ನಿಮಗೆ ಇವತ್ತು ಸ್ಟಿಚ್ ಹಾಕಿದ್ದಾರೆ ಮೇಡಮ್, ನೀವು ನೋಡಿದ್ರೆ ಹೀಗಾಡಿದ್ರೆ ಹೇಗೆ? ನಿಮಗೆ ಹೇಗೆ ಬೇಕೋ ಹಾಗೆ ಒದ್ದಾಡೋಕೆ ಆಗಲ್ಲ. ಇನ್ನು ಸ್ಟಿಚ್ ಹಸಿಯಾಗಿದೆ. ನೀವು ಹಾಗೆ ಆಡ್ತಾ ಇದ್ರೆ ಇನ್ನೂ ನೋವಾಗುತ್ತೆ. ಆ ಸ್ಟಿಚ್ನ ನೀವು ಒದ್ದಾಡಿ ಒದ್ದಾಡಿ ಮತ್ತೆ ನೋವಿಸ್ಕೊತಾ ಇದ್ರೆ ಅದು ಬೇಗ ಮಾಯಲ್ಲ. ಅದ್ರ ಜೊತೆಗೆ ಕೀವು ಕೂಡ ಆಗುತ್ತೆ ಅಂತ ಹೇಳ್ತಾನೆ ಕಾಟನ್ ತೆಗೆದುಕೊಂಡು ಸ್ಟಿಚ್ ಆಚೆ ಬಂದಿದ್ದ ಬ್ಲಡ್ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಔಷಧಿ ಹಚ್ಚಿ, ಸರ್ ನಿಮ್ಮ ವೈಫ್ಗೆ ಸ್ವಲ್ಪ ಒದ್ದಾಡೋದರ ಥರ ನೋಡ್ಕೊಳ್ಳಿ ಅಂತ ಹೇಳಿ ಹೋದರೆ ಅವರ ಮಾತು ಕೇಳಿ ಧರಣಿ ಮುಖ ಮಾತ್ರ ಸಪ್ಪೆಗಟ್ಟಿತ್ತು. ಕಾಲಿನ ಸ್ಟಿಚಸ್ ನೋಡುತ್ತಿದ್ದರೆ ಶಿವುಗೆ ಹೆಚ್ಚು ನೋವಾಗುವಂತಿತ್ತು. ಅವಳ ಬಟ್ಟೆಗಳನ್ನು ಸರಿ ಮಾಡಿ ಬೆಡ್ಶೀಟ್ ಹೊದಿಸಿ, ಏನಾದರೂ ಬೇಕಿದ್ರೆ ನಾನಿರ್ತೀನಿ, ನನ್ನನ್ನು ಕೇಳು, ನೀನಾಗಿ ಏನೂ ಮಾಡೋಕೆ ಹೋಗಬೇಡ, ಮಲಗು ಅಂತ ಮತ್ತೆ ಹೋಗುತ್ತಿದ್ದರೆ, ಸರ್ ಪ್ಲೀಸ್ ನಾನು ಮಲಗಲ್ಲ, ಇವಾಗ ಮಲಗಿದ್ರೆ ನನಗೆ ರಾತ್ರಿ ನಿದ್ದೆ ಬರಲ್ಲ ಅಂತ ತನ್ನ ರೋದನೆ ಹೇಳ್ಕೊಂಡ್ಳು ಚಿಕ್ಕ ಮಗು ಥರ. ಸರಿ ಬಿಡು ಮತ್ತೆ ಅಂತ ಶಿವು ನೋಡದೆ ಹೋಗ್ತಿದ್ರೆ, ಮತ್ತೆ ನಾನೇನು ಮಾಡಲಿ ಅಂದ್ಲು ದುಃಖದಿಂದ. ಶಿವು ಸಿಟ್ಟು ಕಮ್ಮಿಯಾಗಿತ್ತು. ಆದರೆ ಇವಳ ಮಾತಿಗೆ ಅವನ ಬಳಿ ಉತ್ತರ ತುಂಬ ನಯವಾಗಿತ್ತು. ಏನು ಮಾಡ್ತೀಯಾ, ಬಾ ನಾನು ನೀನು ಖೋ ಖೋ ಆಡೋಣಂತೆ ಅಂದ. ಧರಣಿ ಮುಖ ಸಪ್ಪೆಯಾದರೆ ಶಿವು ಮಾತ್ರ ನಗುತ್ತಾ ಅವಳ ಬಳಿ ಬಂದು ಕುಳಿತಿದ್ದ. ಸರಿ ಏನು ಹೇಳು ಎಂದು ಕೇಳಿದನು. ಅವನಿಗೆ ಗೊತ್ತಿತ್ತು ಅವಳು ಏನೋ ಹೇಳೋಕೆ ಬರ್ತಿದ್ದಾಳೆ ಅಂತ. ಸಿಟ್ಟಾಗಿದ್ದ ಶಿವನ ಮುಖದಲ್ಲಿ ಮಂದಹಾಸ ಕಂಡು ಅವಳಿಗೂ ನಗು ಬಂದಿತ್ತು. ನನ್ನ ಜೊತೆ ಮಾತಾಡಿ ಅಂದ್ಲು. ಏನು ಮಾತಾಡಲಿ ಹೇಳಿ? ತನ್ನನ್ನು ಪದೇ ಪದೇ ಪ್ರೊಫೆಸರ್ ಅಂತಾಳಲ್ಲ ಅನ್ನೋ ದುಃಖದಿಂದ. ಅವನ ಮುಖವನ್ನು ತನ್ನ ಕೈಯಲ್ಲಿಟ್ಟು ತನ್ನ ಬೊಗಸೆಯಲ್ಲಿ ಹಿಡಿದು ಏನಾದರೂ ಹೇಳಿ, ಆದರೆ ನಮ್ಮ ಶಿವು ಸರ್ ಮಾತಾಡಿದ್ರೆ ನನಗೊಂಥರ ಔಷಧಿ ಇಟ್ಟಂಗೆ, ನನಗಿರೋ ನೋವೆಲ್ಲ ಕಮ್ಮಿ ಆಗುತ್ತೆ ಅಂದರೆ ಶಿವು ಅವಳ ಕೈಗೆ ಮುತ್ತಿಟ್ಟು, ಪ್ಲೀಸ್ ಗುಬ್ಬಿ, ಹೀಗೆಲ್ಲ ಎಮೋಷನಲ್ ಆಗಿ ನನ್ನ ಜೊತೆ ಆಟ ಆಡಬೇಡ. ಒಂದು ಸರಿ ನಾನಂದರೆ ತುಂಬ ಇಷ್ಟ ಅಂತ ಹೇಳ್ತೀಯ, ಇನ್ನೊಂದು ಸರಿ ನಾನು ಹೇಳಿದ ಹಾಗಲ್ಲ ಅಂತೀಯ, ಒಂದು ಸರಿ ನಾನು ನಿನ್ನ ಜೊತೆ ಇರಬೇಕು ಅಂತೀಯ, ಒಂದು ಸರಿ ನನ್ನ ಕನಸಿನ ಕೃಷ್ಣ ಮಾತ್ರ ನನ್ನ ಜೊತೆ ಇರಬೇಕು ಅಂತೀಯ, ಒಂದು ಸರಿ ನೀವು ನನ್ನ ಸನಿಹನೇ ಇರಿ ಅಂತೀಯ, ಇನ್ನೊಂದು ಸರಿ ನೀವು ನನ್ನ ಕೃಷ್ಣ ಆಗಿಲ್ಲ ಇನ್ನೂ ಅಂತ ದೂರ ಇಡ್ತೀಯ. ನಾನು ಅಂದರೆ ನಿನಗೆ ಇಷ್ಟ ಇಲ್ವಾ ಅಥವಾ ಇಷ್ಟ ಆಗ್ತಾ ಇದ್ದೀನಾ ಅದನ್ನಾದರೂ ಹೇಳ್ಬೋದಲ್ವಾ? ಇಲ್ಲ ನಿನ್ಗೆ ಹೇಗಿರಬೇಕು ಅಂತ ಹೇಳಿದ್ರೆ ನಾನು ಹಾಗೇ ಇರೋಕ್ಕಾದರೂ ಟ್ರೈ ಮಾಡ್ತೀನಿ ಅಲ್ವಾ ಅಂತ ಬೊಗಸೆಯಲ್ಲಿದ್ದ ಧರಣಿಗೆ ಮುತ್ತಿಟ್ಟಿದ್ದ. ಅವನ ಮಾತಿಂದ ಧರಣಿ ತನ್ನ ಬೊಗಸೆಯನ್ನು ಮುಂದೆ ಸೆಳೆದು ಶಿವು ಹಣೆಗೊಂದು ಮುತ್ತಿಟ್ಟು, ಹಾಗಲ್ಲ ಪ್ರೊಫೆಸರ್, ನೀವು ಹಾಗೆಲ್ಲ ಹೇಳಿದ್ರೆ ಆಗಲ್ಲ, ನೀವೇ ನನ್ನ ಕೃಷ್ಣ ಆಗಿ ಇರಬೇಕು ಅಂದ್ಲು. ಶಿವು ಒಮ್ಮೆ ಅವಳನ್ನು ದೃಷ್ಟಿಸಿ ಮತ್ತೆ ಹೊರಟರೆ, ಪ್ಲೀಸ್ ಕಣ ಅಂದ್ಲು ಪ್ರೀತಿಯಿಂದ ಧರಣಿ. ಶಿವುಗಂತೂ ಈ ಮಾತು ಕೇಳಿ ತುಂಬಾ ಖುಷಿಯಾಗಿತ್ತು. Thank you so much ಎಂದು ಅವನೆಡೆಗೆ ಅವಳನ್ನು ಒಪ್ಪಿದ್ದ. ಅವಳು ಒಮ್ಮೆ ಕತ್ತೆತ್ತಿ ಅವನ ಮುಖ ನೋಡುತ್ತಾ, ಕಾಲಿನ ಮೇಲೆ ಬೀಳಬೇಕಿರೋ ಈ ಕಂಬ ನನ್ನ ತಲೆ ಮೇಲೆ ಬಿದ್ದಿದ್ದಿದ್ರೆ ಏನು ಮಾಡ್ತಿದ್ರಿ? ತುಂಬ ಎಮೋಷನಲ್ ಆಗಿದ್ದಂಥ ಶಿವುವನ್ನ ಪರಿಸ್ಥಿತಿಯಿಂದ ಆಚೆ ತರೋ ಉದ್ದೇಶದಿಂದ. ಆದರೆ ಅವಳು ಹಾಗೆ ಅಂದ್ಕೊಂಡ್ಲು ಅಷ್ಟೇ. ಆದರೆ ಆಗಿದ್ದೇ ಬೇರೆ. ಅವಳಿಗೇ ಗೊತ್ತಾಗಲಿಲ್ಲ ಅವಳ ತುಟಿಗಳು ಅದೆಷ್ಟು ಬೇಗ ಅವನ ತುಟಿಗಳಿಂದ ಬಂಧಿಸಿದ್ವು ಅಂತ. ಅಷ್ಟು ಬೇಗನೆ ತನ್ನ ಕೋಪವನ್ನೆಲ್ಲ ಮುತ್ತಿನ ಮೂಲಕ ತೋರಿಸೇ ಬಿಟ್ಟಿದ್ದ ಶಿವು. ಶಿವು ಪ್ರೀತಿ ಅವನ ಮುತ್ತಿನ ಮೂಲಕ, ಅವಳ ಮಾತಿನಿಂದಾದ ದುಃಖ ಕಣ್ಣೀರಿನ ಮೂಲಕ ಕಾಣಿಸುತ್ತಿತ್ತು. ಧರಣಿ ಶಿವು ಒಂದೈದು ನಿಮಿಷ ಇದು ಹಾಸ್ಪಿಟಲ್ ಅನ್ನೋದನ್ನೇ ಮರೆತಿದ್ದರು. ತನ್ನ ಪ್ರೀತಿಯ ಗುಬ್ಬಿ ತನ್ನನ್ನು ಪ್ರೀತಿಯಿಂದ ಮುಳುಗಿಸಿದ್ದು ನೆನೆದು ಮನಸ್ಫೂರ್ತಿ ಪ್ರೀತಿ ನೀಡಿ ತುಟಿಗೆ ಮುಕ್ತಿ ನೀಡಿ ತಬ್ಬಿ ಹಿಡಿದಿದ್ದ. ಪ್ಲೀಸ್ ನನ್ನಿಂದ ಯಾವತ್ತೂ ದೂರ ಹೋಗಬಾರ್ದು, ಹೋಗೋ ರೀತಿ ಮಾತು ಕೂಡ ಆಡಬಾರ್ದು ಅಂದಿದ್ದ. ಧರಣಿ ಮತ್ತದೇ ತುಂಟ ಸ್ಟೈಲ್ನಲ್ಲಿ ಸರಿ ಪ್ರೊಫೆಸರ್ ಅಂದ್ಲು. ಅವಳಿಂದ ದೂರಾಗಿ ಅವಳ ಮುಖವನ್ನೊಮ್ಮೆ ನೋಡಿದ. ಸಾರಿ ಕನ್ನ ಅಂದ್ಲು ಮತ್ತೆ ಕಣ್ಣು ಹೊಡೆದು. ಪ್ರೀತಿಯಿಂದ ಇಬ್ಬರು ಮತ್ತೊಬ್ಬರಿಗೆ ಪ್ರೀತಿ ಸವಿದು ನಕ್ಕಿದ್ದರು. ಧರಣಿಗೆ ನೋವಾಗಿದೆ ಎಂದು ಹಾಸ್ಪಿಟಲ್ಗೆ ಬಂದಿದ್ದ ಭವಾನಿ ಬಂದಿದ್ದು ಧರಣಿಯನ್ನು ನೋಡಲಲ್ಲ, ಬದಲಿಗೆ ಅವಳಿಗೆ ಇನ್ನೊಂದಿಷ್ಟು ತೊಂದರೆ ಕೊಟ್ಟು ಶಿವು ಬಳಿಗೆ ಹೋಗುವ ಉದ್ದೇಶದಿಂದ. ಆದರೆ ಆ ಪ್ರಯತ್ನ ಮಾಡಲು ಶಿವು ಅವಕಾಶ ಕೊಡಲಿಲ್ಲ. ಯಾವಾಗಲೂ ಗೆಲುವೊಂದೇ ತನ್ನ ಬಾಳಿನಲ್ಲಿ ಅಂದುಕೊಂಡಿದ್ದವಳಿಗೆ ಯಾಕೋ ಇಷ್ಟೊಂದು ಸೋಲು ಕಾಣಿಸ್ತಿದೆ ಅಂತ ಚಿಂತಿಸುತ್ತಿದ್ದಳು. ಅವಳಿಗೆ ಶಿವು ತೋರಿಸಿದ್ದ ಧರಣಿ ಮೇಲಿನ ಪ್ರೀತಿ ನಾಟಕ ಅಂತ ಅನಿಸಿತ್ತು. ತನ್ನ ಮುಂದೆ ಧರಣಿಯನ್ನು ಪ್ರೀತಿಸಿದಂತೆ ನಾಟಕ ಮಾಡ್ತಿದ್ದಾನೆ, ಅವನು ನನ್ನ ಹೊಟ್ಟೆ ಉರಿಸೋಕೆ ಅಂತ ಹಾಗಾಡ್ತಿರ್ಬೋದು ಅಂದ್ಕೊಂಡ್ಳು. ಹಾಗಿದ್ರೆ ಧರಣಿಯನ್ನು ಶಿವುವಿಂದ ದೂರ ಮಾಡಿದ್ರೆ ಶಿವು ನನಗೆ ಸಿಗ್ತಾನಾ? ಹಾಗಿದ್ರೆ ದೂರ ಮಾಡಬೇಕು, ಶಿವು ನನಗೆ ಸಿಗಬೇಕು, ಇಲ್ಲ ಧರಣಿ ಅವನ ಬದುಕಿಂದ ದೂರ ಹೋಗಬೇಕು. ಅವನಿಗೆ ನನ್ನಿಂದ ಸಿಗದ ಪ್ರೀತಿ ಬೇರೆ ಯಾರಿಂದನೂ ಸಿಗಬಾರ್ದು ಅನ್ನೋದು ಅವಳ ಶಪಥವಾಗಿ ಮಾರ್ಪಟ್ಟಿತ್ತು. ಈ ಕಡೆ ಗೌಡರ ಮನೆಯ ಗೋಡನ್ನಲ್ಲಿ ಸದ್ದು ನಡೀತಿತ್ತು. ಡೆಕೋರೇಷನ್ನವರನ್ನ ಹಿಡಿದು ಆಗಬಹುದಿದ್ದ ತೊಂದರೆಗೆಲ್ಲ ನಿಮ್ಮ ನಿರ್ಲಕ್ಷ್ಯವೇ ಕಾರಣ ಅಂತ ಸತೀಶ ಡ್ರಿಲ್ ಮಾಡ್ತಿದ್ರೆ ಅವರು ಅರಚುತ್ತಿದ್ರು. ಅಲ್ಲಿದ್ದ ಒಬ್ಬ ಹುಡುಗನಿಂದ ಗೊತ್ತಾಗಿತ್ತು, ಆಗಿದ್ದು ಅಚಾತುರ್ಯ, ಮಿಸ್ ಆಗಿ ಅಲ್ಲ, ಅದು ಬೇಕಂತಲೇ ನಡೆದಿದ್ದು ಎಂದು. ಈ ಮಾತು ಕೇಳಿ ಜವರೇಗೌಡರಿಗೆ ನಿಂತ ನೆಲ ಕುಸಿದಿತು ಅನ್ನಿಸಿತ್ತು. ಅವರ ಈ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ತಮ್ಮ ಮನೆಯನ್ನು ಯಾರೋ ದ್ವೇಷ ಮಾಡುವವರು ಇದ್ದಾರೆಂದು ಕೇಳಲೂ ಕಷ್ಟವಾಗಿತ್ತು. ಸತೀಶ ಪೊಲೀಸರಿಗೆ ಹಿಡಿದುಕೊಡಲು ಹೇಳಿದಾಗ ಜವರೇಗೌಡರೇ ಅವನೆದುರು ಬಂದು. ಇವ್ರುಗಳ್ದೇನೂ ತಪ್ಪಿಲ್ಲ ಬುಡ್ಲ, ತಪ್ಪೆಲ್ಲ ನಮ್ದೆಯ. ದುಡ್ಗಾಗಿ ಇವ್ರೇನೋ ಸಗಣಿ ತಿನ್ನೋ ಕೆಲ್ಸಕ್ಕೊಂಟವ್ರೆ ಅಷ್ಟೇ. ಆದ್ರೆ ನಾವು ಹೊಲ್ಸಲ್ ಗಣೇಸನ್ ಮಾಡಿ ಪೂಜೆ ಮಾಡ್ತಿದ್ವಲ್ಲ. ಇನ್ನೇನಿದ್ರೂ ನೀನು ಎಚ್ಚರ್ಕೆಯಿಂದ ಇರು. ಬರೋ ಎಲೆಕ್ಷನ್ ಮುಗಿಯೋ ತನ್ಕ ಕಾಲೆತ್ತಿ ಒಂದೆಜ್ಜೆ ಇಡೋಕ್ ಮೊದ್ಲು ಸಾವಿರ ಕಣ್ಣಿಂದ ಸುತ್ತ ಗಮನಿಸಿ ಮುಂದೆ ಹೆಜ್ಜೆ ಇಡೋದ್ ಕಲಿ. ನಮ್ಮನೆ ಒಳಕ್ಕೆ ಬಂದು ಕಲ್ಲು ಮಡಗೋಕ್ ನೋಡೋನೆ ಅಂದ್ರೆ ಅವ್ನ್ ಧೈರ್ಯ ಮೆಚ್ಬೇಕು ಬುಡ್ಲ. ಅವ್ನ್ ಧೈರ್ಯಕ್ ತಕ್ಕಂತೆ ಅವ್ನ್ ಹೆಜ್ಜೆ ಇಡೋತಾಕೆಲ್ಲ ಬರೀ ಕಲ್ಲೇ ಸಿಗಂಗ್ ಮಾಡೋದು ನನಗ್ ಬುಟ್ಟಿದ್ದು. ನೀನ್ ಮೊದ್ಲು ಬುದ್ಧಿ ಇಟ್ಕೊಂಡು ಕೆಲ್ಸ ಮಾಡೋದನ್ನ ಗೆಳ್ತನ ಮಾಡೋದನ್ನ ತಿಳ್ಕೊ.
ಕಣ್ಣಲ್ಲಿ ಬೆಂಕಿ ಉಗಿಯೋದು ಬಿಟ್ಟು ಅವನಂಗೆ ಎರಡು ತಲೆ ನಾಗರಾವ್ನ ಅವನ ದಾರೀಲಿ ಹೋಗಿ ಹೊಡೆಯೋದೆಂಗೆ ಅಂತ ಚಿಂತೆ ಮಾಡು. ಅವನು ಗೆಳೆಯ ಅಂತ ನಂಬಿದ್ದು ಮೋಸ ಮಾಡಿದ್ಯಾ ಅನ್ನೋದ ಮರೀಬೇಡ. ಆಮೇಲಿನ್ನೊಂದು, ಇವೆಲ್ಲಾನು ಹೋಗಿ ನಿಮ್ಮವ್ವಂತ ಹೇಳ್ಬಿಟ್ಟೀಯ. ಅಂದ್ರು. ಸತೀಶ ಕೂಡ ಅವರ ಮಾತಿಗೆ ಹೂಂ ಅಂದವನು ಯೋಚನೆಗೆ ಇಳಿದ. ಸತೀಶನ ರಾಜಕೀಯ ಭವಿಷ್ಯ ಪ್ರಜ್ವಲಿಸುತ್ತಿತ್ತು. ಈಗಷ್ಟೇ ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ ಅನೌನ್ಸ್ ಆಗಿದ್ರೂನು ಕಳೆದ ಎರಡು ಬಾರಿಯೂ ಜಿಲ್ಲೆಯಲ್ಲಿ ಎಲೆಕ್ಷನ್ ಗೆದ್ದು ಮತ್ತೊಮ್ಮೆ ಎಲೆಕ್ಷನ್ ಸಾಕೆನ್ನುವಷ್ಟು ಧರ್ಮ ಕಾರ್ಯಗಳನ್ನು ಮಾಡಿದ್ದ ಸತೀಶ. ಇಡೀ ಕ್ಷೇತ್ರವೇ ಸತೀಶನ ಬಳಗವಾಗಿತ್ತು. ಕ್ಷೇತ್ರದ ಮೂಲೆ ಮೂಲೆಯೂ ಅಪ್ರಚಾರಿತ ಅನುಯಾಯಿಗಳೇ ಇದ್ದರು. ಆಪೋಸಿಟ್ ಕ್ಯಾಂಡಿಡೇಟ್ ಆಗೋಕೆ ಯಾರಿಗೂ ಇಷ್ಟ ಇರುತ್ತಿರಲಿಲ್ಲ. ಯಾಕೆಂದ್ರೆ ಎದುರು ನಿಂತ್ರೆಷ್ಟು ಬಿಟ್ರೆಷ್ಟು ಏನೇ ಆದ್ರೂ ಗೆಲ್ಲೋದು ಸತೀಶನೇ ಎಂದು ಎಲ್ಲರಿಗೂ ತಿಳಿದಿತ್ತು. ಆದ್ರೆ ಈ ಬಾರಿ ಅವನ ಆಪ್ತ ಗೆಳೆಯನೊಬ್ಬನೇ ವಿರೋಧ ಪಕ್ಷ ಸೇರಿದ್ದ. ಸತೀಶನು ಅವನಿಗೆ ಶುಭಾಶಯ ಕೂಡ ಹೇಳಿದ್ದ. ತನ್ನೊಟ್ಟಿಗೆ ತನ್ನವರೂ ಬೆಳೆಯಬೇಕು ಅನ್ನುವುದು ಜವರೇಗೌಡರ ಕುಟುಂಬದ ಜನ್ಮಗುಣ. ಹಾಗಾಗಿ ತನ್ನ ಗೆಳೆಯ ವಿರೋಧ ಪಕ್ಷದಲ್ಲಿ ಸೇರಿದ್ದಕ್ಕೆ ಬೇಜಾರಾಗದೆ ನೀನೂ ರಾಜಕೀಯದಲ್ಲಿ ಬೆಳೆದು ನಿಲ್ಲು ಎಂದು ಆಶೀರ್ವದಿಸಿದ್ದರು ಜವರೇಗೌಡರು ಕೂಡ. ಅವನನ್ನು ಸೀಮಂತಕ್ಕೂ ಕೂಡ ಕರೆಯಲಾಗಿತ್ತು. ಅವನು ಕೂಡ ಬಂದು ಉಡುಗೊರೆ ನೀಡಿ ಊಟ ಮಾಡಿ ಹೋಗಿದ್ದ. ಆದ್ರೆ ಅವನ ಮತ್ತೊಂದು ತಲೆ, ಮತ್ತೊಂದು ಕಾಣದ ಕೈ ಮಿತ್ರನ ಬದುಕಿಗೆ ಪೆಟ್ಟು ಕೊಡೋಕೆ ಪ್ಲಾನ್ ಮಾಡಿದೆ ಅನ್ನೋದು ಸತ್ಯ ಸತೀಶನಿಗೆ ಗೊತ್ತಿರಲಿಲ್ಲ. ಆದರೆ ಡೆಕೋರೇಷನ್ನಲ್ಲಿದ್ದ ಒಬ್ಬ ಹುಡುಗ ಇವನ ಅಭಿಮಾನಕ್ಕೋ ಇಲ್ಲ ಇವನ ಏಟಿಗೋ ಬಾಯಿ ಬಿಟ್ಟಿದ್ದ. ಆಗಷ್ಟೇ ಗೊತ್ತಾಗಿದ್ದು ತನ್ನ ಗೆಳೆಯನೇ ತನ್ನ ಬದುಕಿಗೆ ಬೆಂಕಿ ಇಡಲು ಬಂದಿದ್ದ ಎಂದು. ಹೌದು, ಸತೀಶನ ಆಪ್ತ ಗೆಳೆಯನೆಂದು ಹೇಳಿಕೊಂಡಿದ್ದ ಪಕ್ಕದೂರಿನ ಧರ್ಮ ಇವತ್ತು ಅಧರ್ಮದ ಕೆಲಸ ಮಾಡಿದ್ದ. ತನ್ನ ಗೆಳೆಯನಾದರೂ ಅವನನ್ನು ತುಳಿದು ಬೆಳೆಯಬೇಕೆಂದು ಬಯಸಿದ್ದ. ಆದರೆ ಎಲೆಕ್ಷನ್ನಲ್ಲಿ ಅವನ ಎದುರು ನಿಲ್ಲೋಕೆ ಅವನ ಬಳಿ ಅವಕಾಶವಿತ್ತಷ್ಟೇ. ಆದರೆ ತಾನು ಗೆಲ್ಲೋದಿಲ್ಲ ಅನ್ನೋದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗಾಗಿ ಅವನನ್ನು ಕೌಟುಂಬಿಕವಾಗಿ ಹೊಡೆಯಬೇಕೆಂದು ನಿರ್ಧರಿಸಿ ಇನ್ನೂ ಭೂಮಿಯನ್ನೇ ಕಾಣದ ಮಕ್ಕಳು ಹಾಗೂ ಸತೀಶನ ಪ್ರಾಣದಷ್ಟೇ ಇಷ್ಟಪಡುವ ಹೆಂಡತಿಯನ್ನು ಟಾರ್ಗೆಟ್ ಮಾಡಿದ್ದ. ಡೆಕೋರೇಷನ್ ಹುಡುಗರ ಮಧ್ಯೆ ತನ್ನ ಹುಡುಗನನ್ನು ನುಸುಳಿಸಿ ಸ್ಪಂದನಾ ಕೂರಬೇಕಿದ್ದ ಎದುರಿನ ಮಂಟಪಕ್ಕೆ ಕಂಬವನ್ನು ಸಡಿಲವಾಗಿ ನಿಲ್ಲಿಸಿದ್ದ. ಅದು ಬೀಳದಿದ್ದಾಗ ತನ್ನ ಹುಡುಗನ ಮೂಲಕವೇ ಬೀಳಿಸಿದ್ದ. ಅದನ್ನು ನೋಡಿದ್ದ ನಿವೇದಿತಾ ತನ್ನ ಭಾವನಿಗೇ ಹೇಳಿ ಎಲ್ಲ ವಿಚಾರವನ್ನು ತಿಳಿಸಿದಂತೆ ಮಾಡಿದ್ದಳು. ನಿವೇದಿತಾ ಕಾಲು ಏಟು ಬೀಳದೆ ಇದ್ದಿದ್ದರೆ ಇಷ್ಟೆಲ್ಲ ಸಂಗತಿ ಆಚೆ ಬರುತ್ತಾನೆ ಇರಲಿಲ್ಲ. ಅವಳು ಎಂದಿಗೂ ಒಂಟಿಯಾಗಿ ಕೂರುವ ಹೆಣ್ಣಾಗಿರಲಿಲ್ಲ. ಅವಳು ಆವರಣದ ಸುತ್ತೆಲ್ಲ ಸುತ್ತಬೇಕಿತ್ತು. ಸ್ಪಂದನಾ ಸೀಮಂತ ಕಾರ್ಯಕ್ರಮ ಮುಗಿದಿದ್ದರಿಂದ ಎಲ್ಲರೂ ಜಾಗ ಖಾಲಿ ಮಾಡಿದ್ದರು. ಧರ್ಮ ಕೂಡ ತನ್ನ ಕುಟುಂಬದ ಜೊತೆ ಬಂದು ಹೋಗಿದ್ದ. ಇನ್ನೇನು ಸ್ಪಂದನಾ ಊಟಕ್ಕೆ ಹೋಗಬೇಕಿತ್ತು. ಆದರೆ ಸತೀಶನಿಗಾಗಿ ಕಾದು ಕೂರಲು ಸೀಟ್ ಪಕ್ಕ ಹೋಗಿ ಕುಳಿತಿದ್ದಳು. ಆವರಣದಲ್ಲಿ ಜನ ಇರಲಿಲ್ಲ. ನಿವೇದಿತಾ, ಧರಣಿ ಇಬ್ಬರೇ. ತಾನು ನಿಲ್ಲಿಸಿದ ಕಂಬ ಬೀಳದಿದ್ದಾಗ ಅಲ್ಲೇ ಇದ್ದ ಡೆಕೋರೇಷನ್ ಹುಡುಗನೊಬ್ಬ ಅದೇ ದಾರಿಯಲ್ಲಿ ಓಡುತ್ತಾ ಬೇಕಂತಲೇ ಮೊಳಕೈಯಿಂದ ಡಿಕ್ಕಿ ಹೊಡೆದಿದ್ದ. ನಿವೇದಿತಾ ಅದನ್ನು ನೋಡಿ ಬಾಯಿ ಬಿಟ್ಟಿದ್ದಾಗಲೇ ಧರಣಿ ಅಲ್ಲಿಗೆ ಓಡಿದ್ದು. ಇದೆಲ್ಲ ನಿವೇದಿತಾ ಹೇಳಿದ್ದರಿಂದಲೇ ಸತೀಶನಿಗೆ ಗೊತ್ತಾಗಿತ್ತು. ಆದರೆ ನಿವೇದಿತಾಗೂ ಗೊತ್ತಿರಲಿಲ್ಲ ಅದರ ಹಿಂದೆ ಇಷ್ಟು ದೊಡ್ಡ ಜಾಲವಿದೆ ಎಂದು.
ಆದರೆ ಈಗ ತಿಳಿದಿತ್ತು ಈ ಘಟನೆ ಅಚಾತುರ್ಯದಿಂದ ಆಗಿದ್ದಲ್ಲ ಎಂದು. ಆದರೂ ಇದೆಲ್ಲ ಹಿತಶತ್ರುಗಳ ಕೈವಾಡದಿಂದ ಆಗಿದೆ ಎಂದು ತಿಳಿದ ಸತೀಶನ ಹೃದಯದಲ್ಲಿ ಕಾಡ್ಗಿಚ್ಚು ಉರಿಯುತ್ತಿತ್ತು. ಜವರೇಗೌಡರು ತನ್ನ ರಕ್ಷಣೆಗೆ, ತನ್ನ ಕುಟುಂಬದ ರಕ್ಷಣೆಗೆ ಭದ್ರಕೋಟೆ ಹೆಣೆಯುತ್ತಿದ್ದರು. ಕತೆ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.